ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ರಲ್ಲಿ ದೇಶದ ಮಧ್ಯಭಾಗದಲ್ಲಿರ್ತಕ್ಕಂಥ ದೆಹಲಿಯಲ್ಲಿ ಒಬ್ಬ ಸಂವಿಧಾನ ಪ್ರತಿಯನ್ನು ಸುಡ್ತಾ ಇದ್ದಾರೆ. ನಾವೆಲ್ಲ ಬೇರೆ ಪಾಶ್ಚಿಮಾತ್ಯ ಕಂಟ್ರಿಗಳ ಸಂವಿಧಾನವನ್ನು ಓದ್ಕೊಂಡಿದ್ದೇವೆ. ಇಲ್ಲಿ ಎಲ್ಲನೂ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಇಲ್ಲಿ ಕೇವಲ ಕಾರ್ಯಾಂಗ ಮಾತ್ರ ಇದೆ, ಕಾನೂನುಗಳನ್ನು ರಚನೆ ಮಾಡುವಂಥ ಶಾಸಕಾಂಗ ಇಲ್ಲ. ಸುಪ್ರೀಂ ಇರ್ತಕ್ಕಂಥ ಜುಡಿಷಿಯರಿ ಬೇರೆ. ಅದಕ್ಕೆ ಮೊನ್ನೆ ಈ ಉತ್ತರ ಭಾರತದಲ್ಲಿ ನಡೀತಕ್ಕಂಥ ಬುಲ್ಡೋಜರ್ ಸಂಸ್ಕೃತಿಯನ್ನ ಲಾರ್ಡ್ ಕಿಂಗ್ ಮ್ಯಾಕ್ಲೆ ಅನ್ನುವಂಥವ್ರು ಒಂದು BR Gavai supreme ನ್ಯಾಯಾಧೀಶರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸಂವಿಧಾನ ಅಂದ್ರೆ ಏನು, ಅದಕ್ಕೆ ವ್ಯಾಲ್ಯೂ ಏನು, ಅದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಒಬ್ಬ ಮಹಾರಾಜ ಸೈನ್ಯವನ್ನು ತೆಗೆದುಕೊಂಡು ಬರಬೇಕಾದ್ರೆ ಗುಡಿಸಲಲ್ಲಿ ಕುಳಿತಂತ ಒಬ್ಬ ಭಿಕ್ಷುಕ ಆ ಸೈನ್ಯ ಭಿಕ್ಷುಕನನ್ನು ನೋಡಿ ಹೆದರ್ಬೇಕಾಗುತ್ತದೆ ಅನ್ನೋಂಥದ್ದು. ಇಂಗ್ಲೆಂಡಿನ ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ. ಅದನ್ನು 13/11/2024ರಲ್ಲಿ ಈ ದೇಶದ ಯಾರು ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ. ನಾನು ಇನ್ನೂ ಬಹಳಷ್ಟು ಇದು ಡಿಬೇಟ್ ಆಗಬೇಕು. 140 ಕೋಟಿ ಜನಸಂಖ್ಯೆಯಲ್ಲಿ ಸ್ಟೂಡೆಂಟ್ಗಳನ್ನು ಕರ್ಕೊಂಡು ಬಂದು ಇರ್ತಕ್ಕಂಥ ಆಫೀಸರ್ಗಳನ್ನು ಸೇರಿಸಿ ನೀವೆಲ್ಲ ಮತದಾನದ ಹಕ್ಕನ್ನು ಅಂಬೇಡ್ಕರ್ ಅವರು ಬರೇ ದಲಿತರಿಗೆ ಕೊಡಲಿಲ್ಲ, ಮೈನಾರಿಟೀಸ್ ಕೊಡಲಿಲ್ಲ, ಕ್ರಿಶ್ಚಿಯನ್ ಬೌದ್ಧರಿಗೆ ಕೊಡಲಿಲ್ಲ. ನಾಲ್ಕು ಇಂಡಸ್ಟ್ರಿಯಲಿಸ್ಟು, ಟ್ಯಾಕ್ಸ್ ಕಟ್ಟಂಥವ್ರು, ಲ್ಯಾಂಡ್ ಹೋಲ್ಡರ್ಸು ಅಂಥವ್ರಿಗೆಲ್ಲ ಕೊಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಮತದಾನ ಹಕ್ಕನ್ನು ಕೊಟ್ಟಿದ್ದಾರೆ. ಇವತ್ತು ಪಾರ್ಲಿಮೆಂಟ್ನಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ವಿರೋಧ ಪಕ್ಷವನ್ನು ಶ್ಯಾಡೋ PM ಅಂತ ಹೇಳಿದ್ರು. ಅಂದ್ರೆ ಪ್ರಧಾನಿಯ ನೆರಳದು ವಿರೋಧ ಪಕ್ಷ ಅಂತೇಳಿ. ಆ ಕಾರಣಕ್ಕಾಗಿ ನೀವು ಕೂಡ ಇದನ್ನ ಏನೋ ಸರ್ಕಾರದ ಒಂದು ಆದೇಶ ಇದೆ, ಅದನ್ನು ಪಾಲನೆ ಮಾಡ್ತೇವೆ ಅನ್ನೋದಕ್ಕಿಂತ ಏನು 12ನೇ ಶತಮಾನದಲ್ಲಿ ನಾವು ಜಗತ್ತಿಗೆ ಪಾರ್ಲಿಮೆಂಟ್ ಕೊಟ್ಟೇವೆ ಅಂತ ಹೇಳಿ ನಾವೆಲ್ಲ ಹೇಳ್ತಾ ಇದ್ದೇವೆ. ಬಸವಣ್ಣನ ನಾಡು ಇದು, ಇಲ್ಲೇ ಹುಟ್ಟಿ ಬೆಳೆದಂಥವ್ರು ಅವರು. ಇಡೀ ಜಗತ್ತಿಗೆ ನಾವು ಸಂವಿಧಾನವನ್ನು ಕೊಟ್ಟೇವೆ ಅಂತ ಹೇಳಿ ಆಗಿನ ಕಾಲದಲ್ಲಿ ಹೇಳುವಂತ ಈ ಸಂದರ್ಭದಲ್ಲಿ ಶಾಸಕಾಂಗ ನಿರ್ವಹಣೆ ಮಾಡುವಂತ ನನ್ನೆಲ್ಲ ಪ್ರತಿನಿಧಿಗಳು, it may be parliament of Lok Sabha, it may be executive, ಏನದು member of legislative, member of ಇದು, ಆಮೇಲೆ ಲೋಕಲ್ ಬಾಡೀಸ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆಯ ಕುರಿತು ಅತ್ಯಂತ ಅವರ ಪ್ರಮುಖ ಘಟನೆಗಳನ್ನು ಹಂತ ಹಂತವಾಗಿ ಮಾರ್ಮಿಕವಾಗಿ ಮಾತನಾಡಿರ್ತಕ್ಕಂಥ, ಅಧ್ಯಕ್ಷೀಯ ನುಡಿಗಳನ್ನು ಆಡಿರ್ತಕ್ಕಂಥ ಶ್ರೀ ಸೋಮಲಿಂಗ ಗಣ್ಣೂರ್ ಸಾಹೇಬರಿಗೆ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇದೀಗ ಹಿರಿಯ ಮುಖಂಡರಾಗಿರ್ತಕ್ಕಂಥ ವಾಗ್ಮಿಗಳಾದ ಶ್ರೀ ಅಭಿಷೇಕ್ ಚಕ್ರವರ್ತಿ ಅಣ್ಣವರು ಕೂಡ ತಾವು ಅನೇಕ ವಿಚಾರಗಳನ್ನು ಈ ವೇದಿಕೆ ಮುಖಾಂತರ ಎಲ್ಲ ಮಹನೀಯರಿಗೆ ತಂದುಕೊಟ್ಟು ಗಮನಕ್ಕೆ ತಂದಿರತಕ್ಕಂಥದ್ದಕ್ಕಾಗಿ ಹಾಗೂ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಅವರಿಗೂ ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಈ ಕಾರ್ಯಕ್ರಮ ಅತ್ಯಂತ ವಿನೂತನವಾಗಿ, ವಿಶೇಷವಾಗಿ ನಮ್ಮ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆ ಹಮ್ಮಿಕೊಂಡಿದೆ. ಒಂದು ತಾವೆಲ್ಲ ನೋಡ್ಕೊಂಡು ಬಂದಿದ್ದೀರಿ, ಬಹಳಷ್ಟು ಸುಂದರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಘಟ್ಟಗಳ ಕುರಿತು ವಸ್ತು ಪ್ರದರ್ಶನ, ಆರ್ಟ್ ಗ್ಯಾಲರಿಯನ್ನು ತಾವೆಲ್ಲ ನೋಡಿದಿರಿ. ಆ ಒಂದು ಕಾರ್ಯದ ಜೊತೆಗೆ ವಿವಿಧ ಗೋಷ್ಠಿಗಳನ್ನು, ಎರಡು ಗೋಷ್ಠಿಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ಮತ್ತು ಎರಡು ಗೋಷ್ಠಿಗಳನ್ನು. ಈಗ ಒಂದನೇ ಗೋಷ್ಠಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಸರ್ಕಾರಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ವಿಭೂತಿಹಳ್ಳಿ, ತಾಲೂಕು ಸಿಂದಗಿ, ಈ ವಿದ್ಯಾರ್ಥಿನಿಯರು ಹಾಗೂ ಅಲ್ಲಿನ ಕನ್ನಡ ಶಿಕ್ಷಕರಾದ ಡಿ.ಬಿ. ಬಿರಾದಾರ್ ಸರ್ ಅವರಿಂದ ಒಂದು ಸುಮಧುರ ಗೀತೆ ಇದೆ. ಇದಾದ ನಂತರನೇ ನಮಗೆ ಈ ಒಂದು ಗೋಷ್ಠಿಯನ್ನು ಪ್ರಾರಂಭವಾಗ್ತದೆ. ಗೋಷ್ಠಿಯನ್ನ ನಮ್ಮ ಮನು ಪತ್ತಾರ್ ಸಾಹಿತಿಗಳು ನಡೆಸಿಕೊಡ್ತಾ ಇದ್ದಾರೆ. ಈ ಒಂದು ವೇದಿಕೆ ಕಾರ್ಯಕ್ರಮದ ವಂದನಾರ್ಪಣೆಯನ್ನ ನಮ್ಮ ಆತ್ಮೀಯರು ಹಾಗೂ ನಿಲಯ ಪಾಲಕರಾದ ಶ್ರೀ ಕೆ.ಬಿ. ಕೋರಿ ಅವರು ನಡೆಸಿಕೊಡ್ಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದಾರೆ.
ಬರ್ರಿ, ಬರ್ರಿ, ಬರ್ರಿ ಸರ್.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ನಡ್ತಕ್ಕಂಥ ಇವತ್ತು ಸಂವಿಧಾನ ಅರ್ಪಣೆ ದಿನಾಚರಣೆ. ಈ ಒಂದು ಕಾರ್ಯಕ್ರಮದ ಅಧಿಕಾರಿಗಳು ರಿಷಿ ಆನಂದ್ ಸರ್ ಅವರಿಗೆ ನಮ್ಮ ಇಲಾಖೆಯಿಂದ ನಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಜಯಪುರ ಲಕ್ಷ್ಮಣ್ ನಿಂಬರ್ಗಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಾಗಿ ಅವರಿಗೂ ಕೂಡ ನಮ್ಮ ಇಲಾಖೆ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಅಪರ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅತ್ಯಂತ ಅರ್ಥಗರ್ಭಿತವಾಗಿ ಮಾತನ್ನು ಹೇಳ್ತಾರೆ. ಏನಂದರೆ, ಆರ್ಥಿಕ ಹಕ್ಕು, ಸಾಮಾಜಿಕ ಹಕ್ಕು, ರಾಜಕೀಯ ಹಕ್ಕು, ಸಮಾನತೆಗೆ ಹಕ್ಕನ್ನ ಬಹಳ ಸ್ಪಷ್ಟವಾಗಿ ಪಡಿಸಿ ವಿಮರ್ಶಾತ್ಮಕವಾಗಿ ಈ ನುಡಿಗಳನ್ನಾಡೋದಕ್ಕಾಗಿ ಅವರಿಗೂ ಕೂಡ ಸೋಮನಿ ಗೆಣ್ಣೂರ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿರ್ದೇಶಕರು, ಕನ್ನಡ ಅಧ್ಯಯನ ಸಂಸ್ಥೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಸರ್ ಎಸ್ ಡಿ ಪೋತೆ ಸರ್ ಅವರು ಕೂಡ ಅತ್ಯಂತ ಮಾರ್ಮಿಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಕುರಿತು ಸಂವಿಧಾನ ರಚನೆ ಯಾವ ರೀತಿ ಆಯಿತು, ಸಂವಿಧಾನ ರಚನೆಯ ಸಮಯದಲ್ಲಿ ಯಾವ ರೀತಿ ಅಡೆತಡೆಗಳಾದವು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಲಿಕ್ಕೆ ಹೋಗಬೇಕಾದರೆ ಅವರು ಎಂಥ ನೋವನ್ನು ಪಟ್ಟರು, ಈ ದೇಶದಲ್ಲಿ, ಈ ಭರತ ಭೂಮಿಯಲ್ಲಿ ಅವ್ರಿಗೆ ಎಷ್ಟು ತೊಂದರೆ ಆಯಿತು, ಸಂವಿಧಾನ ರಚನೆ ಮಾಡಕ್ಕೆ ಹೋಗ್ಬೇಕಾದ್ರೆ ಎಷ್ಟು ನೋವಾಯಿತು ಅನ್ನೋದು ಕೂಡ ಬಹಳ ವಿಮರ್ಶವಾಗಿ ತಾವು ಹೇಳಿದಿರಿ ಸರ್. ತುಂಬಾ ನನ್ನ ಈ ಒಂದು ಇಲಾಖೆ ಪರವಾಗಿ, ಎಲ್ಲರ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್. ಅದೇ ರೀತಿಯಾಗಿ ಪಾರ್ವತಿ ಕುರ್ಲೆ ಮೇಡಮ್ ಅವರಿಗೂ ತುಂಬಾ ಹೃದಯದ ಅಭಿನಂದನೆಗಳು. ಆರತಿ ಶಾಪೂರ್ ಮೇಡಮ್ ಅವರಿಗೂ, ನಿಮಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. ವೇದಿಕೆ ಮೇಲೆ ಅವರೇ ಎಲ್ಲ ಅಧಿಕಾರಿಗಳು ತುಂಬ ಹೃದಯ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಭಾರತೀಯ ಬೌದ್ಧ ಮಹಾಸಂಸ್ಥೆಯ ನಿರ್ದೇಶಕರು ಆದಂತ ಮಹೇಶ್ ಕ್ಯಾತನಣ್ಣನವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಭಿಷೇಕ್ ಚಕ್ರವರ್ತಿ ಸರ್ ಅವರಿಗೂ, ಅಡಿಯಪ್ಪ ಸಾಲಲ್ ಸರ್ ಅವರಿಗೂ, ಸುರೇಶ್ ಗುಣಸಿಗೆ ಅಣ್ಣವರಿಗೂ, ನಾಗರಾಜ್ ಲಂಬು ಸರ್ ಅವರಿಗೂ, ಸುರೇಶ್ ಚೂರಿ ಅವರಿಗೂ, ಅಶೋಕ್ ಚಲವಾದಿ ಅವರಿಗೂ, ಎಲ್ಲರಿಗೂ, ಅಧಿಕಾರಿ ವೃಂದದವರಿಗೂ, ಹಿರಿಯರಿಗೂ ಮತ್ತು ತಾಯಂದಿರಿಗೂ ಮತ್ತು ನನ್ನ ಅದಕ್ಕಿಂತ ಮುಂಚಿತವಾಗಿ ನನ್ನ ಮುದ್ದು ಮಕ್ಕಳಿಗೂ, ವಿದ್ಯಾರ್ಥಿನಿಯರಿಗೂ ಮತ್ತು ಎಲ್ಲರಿಗೂ ಅವರಿರನ್ನದೇ ಇನ್ನು ಪೊಲೀಸ್ ವೃಂದಕ್ಕೂ ಮತ್ತು ಎಲ್ಲರಿಗೂ ಅವರಿನ್ನದೇ ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿ ಮುಗಿಸ್ತಾ ಇದ್ದೇನೆ. ವಂದನಾರ್ಪಣೆ.